Hi friends, MANASUGAL MADURA YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತಿನ ಲಾಗು ಇವತ್ತಿನ ರುಟೀನ್ ಏನಂತ ನೋಡ್ಕೊಂಬರೋಣ. ಏನಪ್ಪ ಇದು ಈ ಥರ ತೋರ್ಸಾಕತ್ತಲ್ಲ ಅಂತಂದೆಲ್ಲ, ಫ್ರಿಜ್ಜ್ ಕ್ಲೀನ್ ಮಾಡಾಕತ್ತಿದ್ನೆ. ಹಂಗಾಗಿ ನಾನು ಫ್ರಿಜ್ ಕ್ಲೀನ್ ಮಾಡೋದ್ರಿಂದ ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಒಂದು 15 ದಿನ ಆಗಿತ್ತು ರೀ ಫ್ರಿಜ್ ಕ್ಲೀನ್ ಮಾಡ್ಲಾರ್ದ. ಯಾಕೋ ಪ್ರತಿ ಸರಿ ಸ್ಮೆಲ್ ಬರ್ತಿದ್ದಿಲ್ಲ, ಈ ಸರಿ ಯಾಕನೋ ತುಂಬಾ ಸ್ಮೆಲ್ ಬರಾಕತ್ತಿತ್ತು. 15 ದಿನ ಆಗಿತ್ತಲ್ಲಿ ತೊಳಿಲಾರ್ದ, ಆ ಕಾರಣಕ್ಕಾಗಿತ್ತೋ ಏನೋ ಗೊತ್ತಿಲ್ಲ. ಅಷ್ಟೊಂದು ಫ್ರಿಜ್ನಾಗ ಏನು ಕಾಯಿಪಲ್ಯ ಸಹ ಇಟ್ಟಿದ್ದಿಲ್ಲ, ಹಂಗಾಗಿ ಅಷ್ಟು ಕ್ಲೀನನ್ನು ಮಾಡಿದ್ದಿಲ್ಲ, ಸಿಕ್ಕಾಪಟ್ಟೆ ಇದಾಗಿತ್ತು. ಲೈಟ್ ಐತಲ್ರಿ, ಇದು ಲೈಟ್ ಸಹ ಹೋಗ್ಬಿಟ್ಟೈತೆ ನಮ್ಮದು. ಒಂದೆರಡು ದಿನ ಆಪು ಆನು ಆಪು ಆನು ಆಯಿತು, ಆಮೇಲೆ ಮತ್ತೆ ತಿರ್ಗಾ ಹೋಗ್ಬಿಡ್ತೀವಿ ನೋಡ್ರಿ. ಇಲ್ಲಿ ಫ್ರಿಜ್ಜಿನ ಮೇಲೆ ಬರ್ದಿರ್ತಾರೆ ಗ್ಲಾಸ್ ಐಟಮು ಮತ್ತು ಸ್ಪೂನು ಫ್ರಿಜ್ ಒಳಗೆ ಇಡಬಾರ್ದಂತಂದು ಅವರು ಆಲ್ರೆಡಿ ಬರ್ದಿರ್ತಾರೆ, ನಾವು ಆ ತಪ್ಪು ಮಾಡಬಾರ್ದು. ಆಮೇಲೆ ಫ್ರಿಜ್ಜ್ ಇದನ್ನು ಆಫ್ ಮಾಡಿದ ತಕ್ಷಣ ಅಲ್ಲೊಂದು ಬಟನ್ ಕೊಟ್ಟಿರ್ತಾರಲ್ಲ, ಆ ಬಟನ್ನ ಫ್ರೆಶ್ ಮಾಡಿದ್ರೆ ಅದ್ರಾಗೆಲ್ಲ ಐಸ್ ಎಲ್ಲ ಇದಾಗಿರ್ತಲ್ಲ, ಅದು ಐಸು ಕ್ಲಿಯರ್ ಆಗುತ್ತೆ, ನೀರೆಲ್ಲ ಇದಾಗೋಗುತ್ತೆ. ಆ ಫ್ರಿಜ್ ನಾವು ಆಫ್ ಮಾಡಿದ್ರೂ ಕೆಲವೊಂದು ಸರಿ ಐಸ್ ಕರಗೋದಿಲ್ಲ, ಯಾಕಂದ್ರೆ ಅದು ಕೋಲ್ಡ್ ಹಂಗೆ ಇರುತ್ತೆ. ಅಲ್ಲೊಂದು ಬ್ಲ್ಯಾಕ್ ಬಟನ್ ಕಾಣಿಸುತ್ತಲ್ಲ, ಆ ಬ್ಲ್ಯಾಕ್ ಬಟನ್ನ ನಾವು ಕ್ಲಿಕ್ ಮಾಡಿದ್ವಿ ಅಂದ್ರೆ ಅದು ಐಸ್ ಎಲ್ಲನೂ ಕರಗಿ ಹೊರಗೆ ಬರುತ್ತೆ. ನಾನು ಆವಾಗಲೇ ಈಗ ಒಂದು 5 ನಿಮಿಷ ಆಯಿತು, ಒಳಗಡೆ ಎಷ್ಟೊಂದು ಐಸ್ ಕಟ್ಟೈತಲ್ರಿ, ಅಷ್ಟೊಂದು ಐಸ್ ಕಟ್ಬಿಟ್ಟೈತಿ ಜಾಸ್ತಿನೇ. ಆಮೇಲೆ ಫ್ರಿಜ್ಜು ಸ್ವಲ್ಪ ಜಾಸ್ತಿನೇ ಇದು ಸ್ಪೀಡಾಗಿ ಇಟ್ಟಿದ್ನೆ, ಹಂಗಾಗಿ ಇಲ್ಲಿ ವಾತಾವರಣಕ್ಕೆ ನಮ್ಮ ಫ್ರಿಜ್ಜಿಗೆ <laughs> ಭಾಳ ವ್ಯತ್ಯಾಸ ಅನ್ಸಾಕತ್ತೈತ್ರಿ. ಯಾಕಂದ್ರೆ ಕೋಲ್ಡ್ ಟೈಮ್ನಾಗ 3-2 ಅಷ್ಟೇ ಅಂತಿತ್ತು, ಬಟ್ ನಾನು 4-5 ಇಟ್ಟೀನಿ, ಯಾಕಂದ್ರೆ ಇಲ್ಲಿ ಅಷ್ಟೊಂದು ಚಳಿ ಅನ್ಸೋದಿಲ್ಲ. ಹಂಗಾಗಿ ನೋಡಿ ನಾನೆಲ್ಲ ಮತ್ತೆ ತಿರ್ಗಾ ಫ್ರಿಜ್ಜು ಕ್ಲೀನ್ ಮಾಡಿ ಮತ್ತೆ ಇದು ಮಾಡಾಕತ್ತೀನಿ. ಕಾಯಿಪಲ್ಯ ಎಲ್ಲ ಖಾಲಿ ಆಗೈತ್ರಿ. ಕಾಯಿಪಲ್ಯ ನಾಳೆ ಸಂತೆ ಐತಿ, ಸಂತೆಗೆ ಹೋಗಿ ಕಾಯಿಪಲ್ಯ ತರಬೇಕು. ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊಂಡು ರ್ಯಾಕ್ ಎಲ್ಲನೂ ಕ್ಲೀನ್ ಮಾಡಿದೆ. ಇದು ಫ್ರಿಜ್ಜು ನಾವು ಸ್ಮೆಲ್ ಬರಬಾರ್ದಂದ್ರೆ ಈ ಥರ ಒಂದೆರಡು ಸ್ಪೂನಷ್ಟು ಸೋಡಾ ಪುಡಿ ಹಾಕಿ ಎಲ್ಲಾದರೂ ಒಂದು ಫ್ರಿಜ್ಜಿನಲ್ಲಿ ಒಂದು ಮೂಲೆಯಲ್ಲಿ ಇಟ್ವಂದ್ರೆ ಫ್ರಿಜ್ಜು ಸ್ಮೆಲ್ ಬರೋದಿಲ್ಲ ನಮ್ಮದು. ಆ ಕಾರಣಕ್ಕೆ ಫ್ರಿಜ್ಜು ಸ್ಮೆಲ್ ಬರಾಕತ್ತೈತೇನೋ. ಫ್ರಿಜ್ಜು ಸ್ಮೆಲ್ ಬರಬಾರ್ದಂದ್ರೆ ಈ ಥರ ಸೋಡಾ ಪುಡಿ ಹಾಕಿ ಒಂದೆರಡು ಸ್ಪೂನಷ್ಟು ಸೋಡಾ ಪುಡಿ ಹಾಕಿ ಒಂದು ಸೈಡ್ ಎಲ್ಲಾದರೂ ಇಟ್ವಿ ಅಂದ್ರೆ ಇದು ಅನ್ನಿಸ್ತೈತಿ, ಹಂಗಾಗಿ ಸ್ಮೆಲ್ ಬರೋದಿಲ್ಲ. ಅಲ್ಲಿ ಅಷ್ಟೇ ರೀ, ಅಷ್ಟೇ ಕ್ಲೀನ್ ಮಾಡಿ ಏನೂ ಇಟ್ಟಿಲ್ಲ, ಸ್ವಲ್ಪ ಡ್ರೈ ಫ್ರೂಟ್ಸ್ ಇಟ್ಟೀನಿ, ಆಮೇಲೆ ಬುಟ್ಟರು ಅಷ್ಟೇ ಇಟ್ಟೀನಿ. ಶೇಂಗಾ ಯಾಕೆ ಫ್ರಿಜ್ನಾಗ ಇಟ್ಟೀನಂದ್ರಿ, ಇಲ್ಲಿ ಇರಿಬಿ ಅಡ್ಗೆ ಮಾಡಿಟ್ರೆನ ಇರಿಬಿ ತೊಡ್ಕೊಳ್ಳೋದು, ಇರಿಬೆಲ್ಲ ಮುಕ್ಕರ್ ಬಿಡ್ತಾವೆ. ಆಮೇಲೆ ಶೇಂಗಾ ಅಂತೂ ನೋಡ್ಬಾರ್ದ್ರಿ, ಶೇಂಗಾಕ್ಕೆ ಅಷ್ಟೊಂದು ಇರಿಬಿ ಎತ್ಬಿಡ್ತಾವೆ. ಹಂಗಾಗಿ ನಾನು ಶೇಂಗಾನ ಮತ್ತು ಹುರುಳಿಕಾಳುನು ಫ್ರಿಜ್ನಾಗ ಇಟ್ಟೀನಿ. ಯಾಕೆ ಹುರುಳಿಕಾಳುನು ಸ್ವಲ್ಪ ಜಾಸ್ತಿನೇ ಇದ್ದು, ಆಮೇಲೆ ಹೆಸ್ರು ಕಾಳು ಅವೆಲ್ಲ, ಹೆಸ್ರು ಕಾಳೆಲ್ಲ ಮಡಿಕೆ ಕಾಳು ಅವೆಲ್ಲ ಜಾಸ್ತಿನೇ ಇದ್ದಿದ್ದು ಸ್ವಲ್ಪ ಫ್ರಿಜ್ನಾಗ ಇಟ್ಬಿಡ್ತೀನಿ. ಯಾಕಂದ್ರೆ ನಾವು ತಿನ್ನೋದು ಸ್ವಲ್ಪ ಎಲ್ಲ, ಹಂಗಾಗಿ ಅಡ್ಗೆ ಮಾಡೋದು ಸ್ವಲ್ಪ ಕಾಳು ಪಲ್ಯ ಮಾಡೋದು ಸ್ವಲ್ಪ ಕಮ್ಮಿ, ಹಂಗಾಗಿ ಫ್ರಿಜ್ನಾಗ ಇಟ್ಟಿದ್ದೆ. ಬನ್ನಿ ಸ್ನಾನ ಮಾಡಿಕೊಂಡು ಬಟ್ಟೆ ತೊಳೆದು ಮೇಲೆ ಬಟ್ಟೆ ಆರ್ಯಾಕಕ್ಕೆ ಹೋಗಿದ್ವಲ್ರಿ. ಇಲ್ಲಿ ನಮ್ಮ ಮನೆ ಮುಂದೆ ನಮ್ಮ ಓನರ್ ಹೆಂಡತಿಯರು ಒಂದೆರಡು ಬಳ್ಳಿ ಎಬ್ಸ್ಯಾರ, ಹೀರೆಕಾಯಿ, ತುಪ್ರಕಾಯಿ ಮತ್ತು ಅವ್ರೆ ಇದು ಅವ್ರಿಕಾಯಿ ಬಳ್ಳಿ ಎಬ್ಸ್ಯಾರ. ಸಿಕ್ಕಾಪಟ್ಟೆ ಹಾಕವ್ರಿ. ಇಲ್ಲಿ ತೋರ್ಸಕತ್ತೀನಲ್ಲಿ ಈಗ ನಾನು ಇದನ್ನು ನಮ್ಮ ಕಡೆ ಇದನ್ನು ಸೋರಿಕಾಯಿ ಅಂತಾರೆ. ಸೋರಿಕಾಯಿನ ಸಿಕ್ಕಾಪಟ್ಟೆ ಎಷ್ಟು ತಿಂದರು ಅಂದ್ರೆ ಅಷ್ಟು ಬೇಸರ ಆಗ್ಬಿಟ್ಟವ್ರಿ. ಎಷ್ಟು ಕಡಿಮೆ ಆಗೋಲ್ತು, ಅದೇನು ವರ್ಷಾಂಗಟ್ಲೆ ಇರುತ್ತೇನೋ ಅಷ್ಟೊಂದು ವರ್ಷಾಂಗಟ್ಲೆ ಇದ್ದಾರೆ ಚರಿ. ಈಗ ಸನೇಕೊಂದು 6-7 ತಿಂಗಳಾದ್ರೂ ಅದು ಕಾಯಿ ಕಮ್ಮಿ ಆಗೋಲ್ತು, ಇನ್ನೂ ಜಾಸ್ತಿನೇ ಕಾಯಿ ಆಗಾಕತ್ತೈತೆ ಹೊರ್ತು ಕಾಯಿ ಕಮ್ಮಿ ಆಗೋಲ್ತು. ಆಮೇಲೆ ಅವರೆಕಾಯಿ ಸಹ ತಂದಿದ್ವಿ, ಅವರೆಕಾಯಿ ಸಿಕ್ಕಾಪಟ್ಟೆ ಬಲ್ತಿದ್ರಿ. ಹಂಗಾಗಿ ಈ ಥರ ಕಾಳು ಕಾಳಿದ್ರೆ ಚೆನ್ನಾಗಿ ಅನ್ಸುತ್ತೆಲ್ಲ ಪಲ್ಯ ಮಾಡೋಕೆ. ಹಂಗಾಗಿ ಕಾಳು ಕಾಳು ಇದ್ದಿದ್ದನ್ನು ತೊಗೊಂಡು ಇಲ್ಲಿ ಸುಲಿಯಾಕತ್ತಿದ್ದೆ ಬಟ್ಟೆ ತೊಳೆದಿಂದ. ಆದರೆ ಹೊಲ ಮೇಲ್ಗಡೆ ಹೋದ್ರೆ ನಮಗೆ 2 ದಿನಕ್ಕೆ ಪಲ್ಯ ಆಗುವಷ್ಟು ಮನ್ಯಾಗ ಇರುತ್ತೆ. ಈ ಥರ ಮನೆ ಮುಂದೆ ಒಂದೆರಡು ಏನಾದರೂ ಕಾಯಿಪಲ್ಯ ಹಾಕ್ಬಿಟ್ವಿ ಅಂದ್ರೆ ಆರಾಮ್ ವಾರದಾಗ 2 ಸರಿ ಪಲ್ಯ ಮಾಡೋಕೆ ಚಿಂತೆ ಇರೋದಿಲ್ಲ ರೀ. ಹಂಗಾಗಿ ಕಾಯಿಪಲ್ಯ ಬೆಳೆಯೋದು ಎಷ್ಟೊಂದು ಎಲ್ಪ್ ಆಗುತ್ತಲ್ವ. ಮನೆ ಮುಂದೆ ಸ್ವಲ್ಪ ಜಾಗ ಇತ್ತಂದರೂ ಒಂದೆರಡು ಗಿಡ ಹಾಕ್ಯಂದ್ವಿ ಅಂದ್ರೆ ಎಷ್ಟೊಂದು ಎಲ್ಪ್ಫುಲ್ ಆಗುತ್ತೆ. ಹಂಗಾಗಿ ನನಗೂ ಗಿಡ ಬೆಳೆಸ್ಬೇಕು ಅನ್ನೋದು ಸಿಕ್ಕಾಪಟ್ಟೆ ಇಷ್ಟ ರೀ. ಹಂಗಾದ್ರೆ ಬಟ್ಟು ಆದರೆ ಏನು ಮಾಡೋಕ್ಕಾಗಲ್ಲ, ನಾವು ಒಂದು ಕಡೆ ಇರೋದಿಲ್ಲ, ಹಂಗಾಗಿ ಗಿಡ ಬೆಳೆಸೋಕ್ಕಾಗೋದಿಲ್ಲ. ಅಲ್ಲಿ ನಿಡ್ಗುಂದಾಗಿದ್ದಾಗ ಆಮೇಲೆ ಹುನ್ಗುಂದಾಗಿದ್ದಾಗ ಗಿಡ ಬೆಳೆಸ್ಬೇಕು ಅನ್ನೋದು ಹುಚ್ಚಿತ್ತು. ನಿಡ್ಗುಂದಾಗಿದ್ದಾಗ ಗಿಡ ಗುಲಾಬಿ ಗಿಡ ಗಿಡ ಎಲ್ಲನೂ ಹಾಕಿದ್ದೆ. ಬಟ್ಟು ಬರ್ಬೇಕಾದ್ರೆ ನಮ್ಮ ಮನೆಯವ್ರು ಏನಂತಾರೆ, ಅವನ್ನೆಲ್ಲ ಹೊತ್ಕೊಂಡೋಗಿ ಅಲ್ಲೇ ಬಿಟ್ಬಿಡು ಅಂತಂದು ಹೇಳ್ತಾರೆ. ಹಂಗಾಗಿ ಬೆಳೆಸ್ತೀನಿ ರೀ ಗಿಡ ಎಲ್ಲ, ನೀರು ಹಾಕಿ ಬೆಳೆಸಿರ್ತೀವಲ್ಲ ನೋಡಿರಿ, ಬೆಳೆಸಿರ್ತೀವಿ. ಆಮೇಲೆ ಬಿಟ್ಟು ಬರ್ಬೇಕಂದ್ರೆ ಒಂಥರ ಬೇಜಾರು ಅನ್ನಿಸ್ತೈತಿ. ಹಂಗಾಗಿ ಗಿಡ ಬೆಳೆಸೋದ ಬಿಟ್ಬಿಟ್ವಿ. ಇದ್ರದ್ದು ಸೋರೆಕಾಯ್ದು ಬಜ್ಜಿ ಮಾಡ್ಕೊಂಡು ತಿಂದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ನಾವೊಂದು ಏನಿಲ್ಲ ಅಂದರೂ ಒಂದು 4-5 ಸರಿ ಬಜ್ಜಿ ಮಾಡೀನಿ ರೀ ಇದ್ರಲ್ಲಿದ್ದಾನ. ಬಜ್ಜಿ ಪಲ್ಯ ನಮಗಂತೂ ತಿಂದು ತಿಂದು ಬೋರ್ ಅನ್ಸಕತ್ಬಿಟ್ಟೈತಿ, ಎಷ್ಟೊಂದು ತಿನ್ಬೇಕಪ್ಪ ಇದನ್ನು ಅನ್ಸಕತ್ತಿಟ್ಟೈತಿ. ಇದು ಸಿಕ್ಕಿಂದ ನಾವು ಹೀರೆಕಾಯಿನ ಬಿಟ್ಟ ಬಿಟ್ಟಿವಿ.
ಬೂ ಬೂ ಬಾ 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 ಎಲ್ಲಿ ಕಾಣ್ತಿ ನೋಡು. ಆರೋ ಬಾ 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 ಬೂ ಬಾ ಬಾ ಬೂ.
ಚೋ ಮಾಡ್ಕೊಂಡ್ ಬಿಡ್ತಾನೆ.
ಗಾ ಅರ
ಇಲ್ಲ ಗಾಲಿ.
ನೋಡಿಲ್ಲ, ಫೋನ್ ನೋಡಿಲ್ಲ.
ಇಲ್ಲ.
ಗುಂಡ ಗುಂಡ, ಇಲ್ಲ ಯಾರ?
ನೋಡಿ.
ಇಲ್ಲ ಇಲ್ಲ ಫೋನ್ಗ.
ತಳ ಬಗ್ಗಿಸುತ್ತ ಗೋಣ ಕಾಣವಲ್ಲ ನೋಡು.
ಊಹು, ಏನು ಕೈ ಬಳಿ ಕೇಳಲ್ಲ ಅಕ್ಕ.
ಥೋ.
ಏನಕ್ಕಿಂದಿ?
ತಾನಕ್ಕೆ ನೋಡ್ಕೊಂಡು ನೋಡವ. ನಾನು ಈ ತೆಗೆದು ನೋಡು.
ನಿಂಗೆ ಅಕ್ಕೆನಕ್ ಬರ್ತಾನ ಅದ? ನಿಂಗೆ ಅಕ್ಕೆನಕ್ ಬರ್ತ ಬಳಿ? ನಿಮ್ಮ ಮನೆಗೆ ಹೋಗಲ್ಲ ನೀನ? ಲೇ ಲೇರ ನೋಡಿಲಿ, ಕ್ಲಾಪ್ಸ್ ಹಾಕು. ಕ್ಲಾಪ್ಸ್, ಕ್ಲಾಪ್ಸ್ ಹಾಕಪ್ಪ. ಹೆಂಗ್ ಕ್ಲಾಪ್ ಹಾಕ್? ಕ್ಲಾಪ್ಸ್ ಹಾಕು.
ಹಾಕ.
ಕ್ಲಾಪ್ಸ್ ಹಾಕು. ಹಿಂಗೆ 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 ಹಿಂಗೆ. ಹ್ಞೂ, ಹಂಗಲ್ಲ.
ಹಿಂಗಾಕಿ ಹಿಂಗ.
ಬಳಿ ಬಿಡು ಅದನ್ನ.
ಬಾಳಿ ಕೈ ಬಿಟ್ಟಿ ಮತ್ತೆ ನೀನು ಎತ್ತಾರ ಹೋಗುತ್ತದ.
ಬೂ ಬೂ ಬೂ. ಯಾರು ಬಂದ್ರು?
ದೀದಿ.
ಯಾರೇ ಇಲ್ಲ, ಗಾಳಿಗೆ ಹರಡಕತ್ತೈತದು. ಕ್ಲಾಪ್ಸ್ ಹಾಕು, ಕ್ಲಾಪ್ಸ್. ಓಯ್ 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 ಓಯ್, ಎದ್ ನಿಂದ್ರು, ಎದ್ ನಿಂದ್ರು, ಎದ್ ನಿಂದ್ರು, ಎದ್ ನಿಂದ್ರು, ಎದ್ ನಿಂದ್ರು. ಇದು ಇದು ಇದೇ ಮಾಕಿದ.
ಕಾಣಕತ್ತೈತಲ್ಲ.
ಒಲ್ಲಿಕ್ಕಿಲ್ಲಲ್ಲ, ಅದ್ರ ನೋಡ್ತಾನವ. ಬಳಿ ಎಲ್ಲ ಹಾಕ್ತಾಳ ಅಕ್ಕ.
ನೀರಕ್ಕೆ ನೀರಕ್ಕೆ ಹಿಂಗಕ್ಕೆ ಹಿಂಗ ಹಿಂಗಕ್ಕೆ ಹಾಕಿ ಹಿಂಗ.
ಬೂ ಬರೇ ಬೂಬು ಅನ್ನೋದನ್ನ ಬಾ ಬಾ ಅನ್ಬೇಕ.
ಈಗ ಹಿಂಗತಿ ಹಿಂಗತಿ ಮಾಡ್ತೀವಿ ತಾನು ಹೊಳ್ಳಿ ಅದ ಬಾಯಿ ಕೈಯಾಗ ಇಸ್ಕೊಳೋದು ನೋಡತ್ತ ಹೆಂಗೆ ಮಾಡ್ತಾನೆ. ಕೈ ಬಿಡು. ಮಕ್ಕ ನೋಡಿ ಯಾವ ಮಾಡ್ತಾನ.
ಏನ್ ಮಾಡ್ತಾಳ?
ಏ ಅದ ಒಳ್ಳೆ ಆಡ್ತಂತ ನಂಗೆ.
ಶೋಗ್ ಮಾಡ್ತಾಳ, ಶೋಗ ಶೋಗ್ ಮಾಡ್ತಾಳ, ಶೋಗ.
ನೀಡಿಗೆ
ಹೆಂಗ್ ಶೋಗ್ ಮಾಡ್ತೀಯಾರ ನೀನು? ಹಂಗ ಹೆಂಗ್ ಶೋಗ್ ಮಾಡ್ತಿ?
ಇನ್ನೊಂದು ಬಳಿ ಮೂಗಿಗೆ ತಾನಿಗೆ.
ಅಟ್ ಯಾರು ಏನ್ ಏನ್ ಮಾಡ್ತಾರ ಅದನ್ನ ಮಾಡ್ಬೇಕಂತ ಅಲ್.
ಒಂದು ಮೂಗಿಗೆ ಒಂದೊಂದು ಕಿವಿಗೆ ಒಂದು ಹಾಕಿ ಕೂತ್ಬಿಡು.
ನಿದ್ದೆ ಬಂತ್, ನಿದ್ದೆ ಬಂತ್.